ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂತಂತಂದರೆ, ನಾನು ಕಳೆದ 3 ದಿನಗಳ ಹಿಂದೆ ಏನೋ ಒಂದು ವಿಡಿಯೋ ಮಾಡಿದ್ದೆ, ತಾವೆಲ್ಲರ ಗಮನಿಸಿರ್ಬೋದು. ಏನು UGC NET KSET ಪಾಸಾಗಲು ಇಷ್ಟು ಓದಿದರೆ ಸಾಕು ಅಥವಾ ಹೀಗೆ ಮಾಡಿದರೆ ಸಾಕು ಅಂತಕ್ಕಂಥ ಒಂದು ವಿಡಿಯೋ ಮಾಡಿದ್ದೆ. ಸುಮಾರು 21 ನಿಮಿಷಗಳ ಆ ವಿಡಿಯೋದಲ್ಲಿ ಸಾಕಷ್ಟು ಅಂಶಗಳನ್ನು ನಾನು ಏನು ತಮಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಗಳನ್ನು ಮತ್ತು ಹೇಗೆ ಓದಬೇಕು ಅಂತಕ್ಕಂಥ ವಿಚಾರಗಳ ಅಡಿಯಲ್ಲಿ ಸ್ವಲ್ಪ ಚರ್ಚೆ ಮಾಡಿದ್ದೆ ನಿಮ್ಮ ಜೊತೆಗೆ. ಆ ವಿಡಿಯೋ ಸುಮಾರು ಜನರಿಗೆ ಇಷ್ಟ ಆಗಿದ್ದ ಕಾರಣ ಸುಮಾರು 3 ದಿನಗಳು 10 ಗಂಟೆ ಅವಧಿಯಲ್ಲಿ ಸುಮಾರು 4,000ಕ್ಕೂ ಹೆಚ್ಚು ವೀಕ್ಷಣೆಗಳನ್ನು ಪಡೆದಿರುವಂಥದ್ದು ನೀವು ಗಮನಿಸ್ಬೋದಾಗಿದೆ ಸ್ನೇಹಿತರೆ. ಅದಕ್ಕೆ ನಾನು ಪ್ರಥಮವಾಗಿ ತಮ್ಮೆಲ್ಲರಿಗೂ ಧನ್ಯವಾದನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಜೊತೆಗೆ ನನ್ನ ಉದ್ದೇಶ ಏನು ಅಂತಂದರೆ, ಯಾವ ರೀತಿಯಲ್ಲಿ ನಾನು ಓದಿದೆ, ಯಾವ ರೀತಿಯಲ್ಲಿ ಸ್ಟ್ರಾಟಜಿ ನಾನು ಮೊದಲಿಂದ ಹೇಳ್ತಾಯಿದ್ದೆ. ಯಾಕಂದರೆ ಇದೊಂದು ನನ್ನ ಒಂದು ಸೇವೆ. ನಾನೀಗಾಗಲೇ ಗಮನಿಸಿರ್ಬೋದು, ಶಿಕ್ಷಕರಿಗೆ ಮತ್ತು ಅದರಲ್ಲೂ ನೌಕರರಿಗೆ ಹಿಂದಿನಿಂದ ಮಾಹಿತಿಯನ್ನು ನೀಡ್ತಕ್ಕಂಥದ್ದಾಗಿರ್ಬೋದು, ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಧಿಕಾರಿಗಳ ಗಮನಕ್ಕೆ ತೊಗೊಂಬಂದು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಸಂಘಟನೆ ನಾಯಕರಿಗೆ ಗಮನಕ್ಕೆ ತರ್ತಕ್ಕಂಥದ್ದು ಪ್ರಯತ್ನವನ್ನು ಕೂಡ ನಾನು ಮಾಡಿದ್ದೇನೆ. ಜೊತೆಗೆ ಇವತ್ತು ಈಗಾಗಲೇ ಕಳೆದ ಒಂದು ತಿಂಗಳಿಂದ ನನ್ನ ನೆಟ್ಟು ಮತ್ತು ಸೆಟ್ಟು ಇವೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಈ ಚಾನಲನ್ನು ಆರಂಭಿಸಿದ್ದೆ. ಈಗ ಅದಕ್ಕೆ ತಕ್ಕ ಹಾಗೆ ಈಗ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊನ್ನೆ ವಿಡಿಯೋದಲ್ಲಿ ಸುಮಾರು 3-4,500ಕ್ಕೂ ಹೆಚ್ಚು ಜನ ವೀಕ್ಷಣೆಯನ್ನು ಮಾಡಿದ್ದು, ಸಾಕಷ್ಟು ಜನ ಕಾಮೆಂಟ್ಸ್ಗಳನ್ನು ಮಾಡಿದರು. ನೀವು ನೋಡ್ತಾ ಇದ್ದೀರಾ ಈ ಕಾಮೆಂಟ್ಸ್ನ ಇಲ್ಲಿ. ಆ ಕಾಮೆಂಟ್ಸಲ್ಲಿ ಏನು ಹೇಳಿದರು ಸ್ನೇಹಿತರು, ಸರ್ ನಿಮ್ಮ ನೋಟ್ಸ್ ಬಗ್ಗೆ ಹೇಳಿ ಅಥವಾ ನೀವು ಯಾವ ರೀತಿಯಲ್ಲಿ ಪಾಯಿಂಟ್ಸ್ ಮಾಡಿದ್ರಿ ಅದನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ, ಗ್ರೂಪ್ಗೆ ಹಾಕಿ ಅಂತ ಹೇಳಿದರು. ಹಾಗಾಗಿ ಇವತ್ತಿನ ಈ ವಿಡಿಯೋ ಮಾಡ್ತಿದ್ದೆ ಸ್ನೇಹಿತರೆ. ಏನಂತಂದರೆ ಈಗ ಪರೀಕ್ಷೆ ಸುಮಾರು ಬಹಳ ಹತ್ತಿರ ಇದೆ. ಆಲ್ರೆಡಿ ಇವತ್ತು 19ನೇ ತಾರೀಕು, 25ರಿಂದ ಆರಂಭ ಆಗುತ್ತೆ. ನಿಮ್ಮ ನಿಮ್ಮ ಸಬ್ಜೆಕ್ಟಿಗೆ ಅನುಗುಣವಾಗಿ 29, 28, 27 ಈ ರೀತಿಯಲ್ಲಿ ನಿಗದಿಯಾಗಿರ್ತಕ್ಕಂಥದ್ದು. ಇವತ್ತು ಕೂಡ ಇನ್ನೊಂದು ವಿಡಿಯೋ ಮಾಡಿದ್ದೆ, ಏನು ತಮ್ಮ ಸಿಟಿ ಅಲಾಟ್ಮೆಂಟ್ ಬಗ್ಗೆ ಮಾಹಿತಿ ಇರ್ತಕ್ಕಂಥದ್ದು. ಮತ್ತು ಶೀಘ್ರವೇ ನನ್ನ ಪ್ರಕಾರ ಇನ್ನೊಂದು ಪರೀಕ್ಷೆಯಲ್ಲಿ ಇನ್ನೊಂದು 4-5 ದಿನಗಳಿದ್ದಂಗೆ ನಿಮಗೆ ಅಡ್ಮಿಟ್ ಕಾರ್ಡ್, ಹಾಲ್ ಟಿಕೆಟನ್ನು ಬಿಡ್ತಕ್ಕಂಥದ್ದು ಕೂಡ ಗಮನಿಸಿದ್ದೀರಿ. ಜೊತೆಗೆ ನನ್ನ ನೋಟ್ಸ್ಗಳನ್ನು ಮತ್ತು ಮಾಹಿತಿಯನ್ನು ಕೇಳಿದರೆ, ಹಾಗಾಗಿ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೇನೆ. ನಿಮ್ಗೆ ಹೆಚ್ಚು ಉಪಯೋಗ ಆಗಬೇಕು ಕಡಿಮೆ ಸಮಯದಲ್ಲಿ. ನಿಮ್ಮ ಸಮಯವನ್ನು ನಾನು ಕಿಲ್ ಮಾಡೋಕ್ಕೆ ಇಷ್ಟಪಡಲ್ಲ. ಕೇವಲ 15ರಿಂದ 20 ನಿಮಿಷಗಳ ಅವಧಿಯಲ್ಲಿ ನಿಮ್ಗೆ ಹೆಚ್ಚು ಮಾಹಿತಿ ಸಿಗ್ತಕ್ಕಂಥದ್ದು ಮತ್ತು ಯಾವ ರೀತಿಯಲ್ಲಿ ನೆಟ್ಟು ಸೆಟ್ಟು ಪಾಸ್ ಆಗ್ತಕ್ಕಂಥ ಸರಳ ಮಾರ್ಗ ಮತ್ತು ನಾನು ನೋಟ್ಸ್ ಮಾಡಿದಿರ್ತಕ್ಕಂಥದ್ದನ್ನು ನೀವೀಗ ಗಮನಿಸ್ತೀರಿ ಸ್ನೇಹಿತರೆ. ಮೊದಲನೇದಾಗಿ ನೋಡಿ, ನೀವಿಲ್ಲಿ ಗಮನಿಸ್ತಿರ್ತಕ್ಕಂಥ ಒಂದು ಚಿತ್ರ ಇಲ್ಲಿ ಕಾಣ್ತಾ ಇದೆ ನಿಮಗೆ ನೋಡಿ. ಈ ಚಿತ್ರದಲ್ಲಿ ಏನು ಕಾಣ್ತಾ ಇದೆ ಅಂತಂದರೆ, ಇಲ್ಲಿ ನೋಡಿ, ಯೂನಿಟ್ಗಳು 10 ಅಧ್ಯಾಯ ಇದ್ದಾವೆ. ನಾನು ಮಾರ್ಕ್ ಮಾಡಿರ್ತಕ್ಕಂಥದ್ದು, ನಾನು ಬರ್ಕೊಂಡಿರೋ ಪಾಯಿಂಟ್ಸು ನೀವು ಗಮನಿಸ್ತಾ ಇದ್ದೀರಿ ಇಲ್ಲಿ. ಏನಂತಂದರೆ teaching aptitude, research aptitude, comprehension, communication, ಇವು ಚಾಪ್ಟರ್ಗಳನ್ನ ಹೇಳ್ತಾ ಇದ್ದೀನಿ. Mathematical reasoning, aptitude, logical reasoning, data interpretation, information and communication technology, people and development, environment, higher education system. ಇವು ಪೇಪರ್ 1 ನೆಟ್ಟು ನಾವು ಪತ್ರಿಕೆ ಪಾಸ್ ಆಗ್ತೀವಿ ಅಂದರೆ ಪೇಪರ್ 1 ಬಹಳ ಇಂಪಾರ್ಟೆಂಟ್. ಏನು ಯಾಕಂದರೆ ಆಲ್ಮೋಸ್ಟ್ ನಮ್ಮ ನಮ್ಮ ಸಬ್ಜೆಕ್ಟಲ್ಲಿ ನಾವು ಗ್ರಿಪ್ ಇರ್ತೀವಿ. ಪೇಪರ್ ಪತ್ರಿಕೆಯಲ್ಲಿ ಯಾರು ಚೆನ್ನಾಗಿ ತಗೊಂತಾರೋ ಅವ್ರು 100% ನೆಟ್ಟು ಮತ್ತು ಸೆಟ್ಟು ಕ್ಲಿಕ್ ಆದಂಗೆ. ಯಾಕಂತಂದರೆ ಭಾಳ ಜನ ಉದಾಹರಣೆ ಗಮನಿಸಿದ್ದೀನಿ, ತಮ್ಮ ಪತ್ರಿಕೆಗಳಲ್ಲಿ ಹೆಚ್ಚು ಸ್ಕೋರ್ ತಗೊಂಡಾರೆ, ಫಸ್ಟ್ ಪೇಪರಲ್ಲಿ ಕೇವಲ 15 ರೈಟ್ ಮಾಡಿದ್ದಾರೆ, 10 ರೈಟ್ ಮಾಡಿದ್ದಾರೆ, 16 ರೈಟ್ ಮಾಡಿದ್ದಾರೆ. ಹೀಗಾಗಿ ಅವರು ಪಾಸಾಗಲಿಕ್ಕೆ ಸಾಧ್ಯವಾಗಿಲ್ಲ. ಹಾಗಾಗಿ ನಾನು ಹೇಳ್ತಿರ್ತಕ್ಕಂಥದ್ದು ಕನಿಷ್ಠ ನೀವು 25ರ ಮೇಲ್ಪಟ್ಟು ಹೆಚ್ಚು ಕ್ವಶನ್ಗಳು ರೈಟ್ ಆಗ್ತಕ್ಕಂಥದ್ದು 50ರಲ್ಲಿ 50% 60% ಮಾಡಿದರೆ ನೀವು 100% ನೆಟ್ಟು ಪಾಸ್ ಆಗೋದ್ರಲ್ಲಿ ಅನುಮಾನವಿಲ್ಲ. ಸ್ನೇಹಿತರೆ, ಈ 10 ಅಧ್ಯಾಯಗಳಲ್ಲಿ ನಾನು ಯಾವ ಇಂಪಾರ್ಟೆಂಟ್ ಅಂತ ಬಹಳ ಹೇಳ್ತೀನಿ, ಅವು ಜಾಸ್ತಿ ಒತ್ತು ಕೊಡಿ. ಯಾವ ಸ್ವಲ್ಪ ರೇರ್ ಆತಲ್ಲ ನಿಮಗೆ ಕಷ್ಟ ಆಗ್ತಕ್ಕಂಥವ್ನು ಯಾವ ರೀತಿಯಲ್ಲಿ ಮಾಡ್ಬೇಕಂತ ಹೇಳ್ತೀನಿ. ಇಲ್ಲಿ ನೋಡಿ, ನಾನು ಮಾರ್ಕ್ ಮಾಡಿರೋ ಸುಮಾರು 4 ಬಾರಿ, ನಾನು 4ರಿಂದ 5 ಬಾರಿ ಈ ಪುಸ್ತಕವನ್ನು ಓದಿದ್ದೆ. ನಿಮ್ಗೆ ಹೇಳಿರೋ ಹಾಗೆ ಅರಿಹಂತ್ ಪಬ್ಲಿಕೇಶನು ಜೊತೆಗೆ ನಾನು ಇದೊಂದೇ ಬುಕ್ಕಲ್ಲ, ಮತ್ತು ಆನ್ಲೈನು ಒಂದು ಇವು ಇದ್ದಾವೆ, ಗ್ಲೋಬಲ್ ಆನ್ಲೈನ್ ಅಂತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಇದೆ, ಅದು ಕೂಡ ನಾನು ಅಬ್ಸರ್ವ್ ಮಾಡಿದ್ದೆ. ಮತ್ತು ಸುಮಾರು ಈ ರೀತಿ ಬುಕ್ಗಳನ್ನು ಕೂಡ ಓದಿದ್ದೆ. ನಾನು ಪ್ರಮುಖವಾಗಿ ನಿಮಗೆ ಸಜೆಷನ್ ಮಾಡ್ತಕ್ಕಂಥದ್ದು ಅರಿಹಂತ್ ಪಬ್ಲಿಕೇಶನು. ಇದರಲ್ಲಿ ನೀವು ಭಾಳ ಇಂಪಾರ್ಟೆಂಟಾಗಿ ಒತ್ತು ಕೊಟ್ಟು ಓದಬೇಕಾಗಿರ್ತಕ್ಕಂಥ ಚಾಪ್ಟರ್ಸ್ ಅಂದರೆ ಟೀಚಿಂಗ್ ಆಪ್ಟಿಟ್ಯೂಡಲ್ಲಿ 5 ಪ್ರಶ್ನೆ ಕೇಳ್ತಾರೆ ಫಸ್ಟ್ ಚಾಪ್ಟ್ರಲ್ಲಿ. ಅದನ್ನು 100%ಗೆ ಔಟ್ ಆಫ್ ಔಟ್ ತೆಗಿಯೋಕ್ಕೆ 5ಕ್ಕೆ 5 ತೆಗಿತಕ್ಕಂಥದ್ರ ಬಗ್ಗೆ ನಾವು ಗಮನ ಹಾಕಬೇಕು. ಎಲ್ಲೂ ಒಂದು ಕ್ವಶನ್ ಕೂಡ ಮಿಸ್ ಆಗಬಾರ್ದು. ಇದು ಈಸಿ ಚಾಪ್ಟ್ರು, ಇದನ್ನು ಎಲ್ಲೆಲ್ಲೂ ಮಿಸ್ ಆಗಬಾರ್ದು. ನೋಡಿ, ಎರಡನೇ ಚಾಪ್ಟರ್ ರಿಸರ್ಚ್ ಆಪ್ಟಿಟ್ಯೂಡ್, ಸಂಶೋಧನೆ, ಇದು ಕೂಡ ಈಸಿಯೆಸ್ಟ್ ಸಬ್ಜೆಕ್ಟು, ಈಸಿಯೆಸ್ಟ್ ಟಾಪಿಕ್ಕು. ಇದರಲ್ಲೂ ಕೂಡ 5 ಮಾರ್ಕ್ಸ್, 5 ಕ್ವಶನ್ಸ್ ಎಲ್ಲೂ ಮಿಸ್ ಆಗಬಾರ್ದು. ಕಾಂಪ್ರಹೆನ್ಷನ್ ಅಂತೂ ಒಂದು ಪ್ಯಾಸೇಜ್ ಇರುತ್ತೆ, ಅದ್ರ ಬಗ್ಗೆ ಅಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ನಾವು, ಕ್ರಿಟಿಕಲ್ ಆಗಿ ಅನಾಲಿಟಿಕಲ್ ಥಿಂಕ್ ಮಾಡಿಕೊಂಡು ಇದನ್ನು ಕೂಡ ಸರಿ ಮಾಡಿಸ್ಬೇಕು. ಇದು ಪಾಕೆಟಲ್ಲಿರ್ತಕ್ಕಂಥ ಮಾರ್ಕ್ಸ್ಗಳು, ಕ್ವಶನ್ಗಳು ಇವು. 15, ಈ 3 ಚಾಪ್ಟರ್ನ ಹತ್ರ ಮಿಸ್ ಮಾಡಲೇಬಾರ್ದು. ನೆಕ್ಸ್ಟು ಮತ್ತು ಲಾಸ್ಟು 8, 9, 10 ಹೇಳ್ತಾ ಇದ್ದೀನಿ ನೋಡಿ ಚಾಪ್ಟರ್ಸು. ICT communication ಓದಿದ್ದೀವಲ್ಲ ನಾವು, D.Ed B.Ed ಎಲ್ಲ ಓದಿರ್ತೀವಿ, ಬಟ್ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಅಷ್ಟೇ ಇರುತ್ತೆ. ಅಬ್ಸರ್ವೇಷನ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೋಬೇಕು. ಮತ್ತು people and development environment, higher education, ಇವು 3 ಈಸಿ ಇರ್ತಕ್ಕಂಥದ್ದು. ಟೋಟಲ್ 6 ಚಾಪ್ಟರ್ ಈಸಿ ಇದಾವೆ. 6 ಇಲ್ಲೇ 30. ಇಲ್ಲಿ ಸುಮಾರು ನಮಗೆ 30 ಕ್ವಶನ್ಸ್ ಡೆಡ್ ಈಸಿಯಾಗಿ, ಕಷ್ಟ ಇರ್ಬೋದು, ಬಟ್ ನಮಗೆ ಈಸಿಯಾಗಿ ಓದೋಕ್ಕೆ ಈಸಿ ಅಂತಕ್ಕಂಥದ್ದು ಇವು 6 ಚಾಪ್ಟರ್ ಪರ್ಫೆಕ್ಟಾಗಿ ನಾವು ಓದಲೇಬೇಕು. ಇನ್ನೊಂದು ಇದು ಚಾಪ್ಟರ್ ಮರ್ತ್ಬಿಟ್ಟೆ ನಾನು, 4ನೇ ಚಾಪ್ಟರ್ ಕಮ್ಯುನಿಕೇಷನ್ ಇದಿದೆ. 1, 2 first teaching aptitude, research aptitude, comprehension, communication, ಈ 4 ಚಾಪ್ಟ್ರು. ಮತ್ತು ICT, people, higher education, ಈ 7 ಚಾಪ್ಟ್ರು. 7 ಐದಲೇ 35 ಕ್ವಶನ್ಸ್ ನಿಮ್ಮ ಪಾಕೆಟಲ್ಲಿದ್ದಾವೆ. ಈ 35 ಕ್ವಶನ್ನ ಮ್ಯಾಕ್ಸಿಮಮ್ ನಾವಿಲ್ಲಿ ಕನಿಷ್ಠ ಒಂದು 25 ತಗೊಳ್ಳೋ ಪ್ರಯತ್ನ ಮಾಡ್ಬೇಕು ನಾವು 35ಕ್ಕೆ.
ಇನ್ನು ನಿಮಗೆ ಸ್ವಲ್ಪ ಟಫ್ ಆಗ್ಬೋದು ಅಂತಕ್ಕಂಥದ್ದು ಸೈನ್ಸ್ ಬ್ಯಾಕ್ಗ್ರೌಂಡ್, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ದರೆ ಸ್ವಲ್ಪ ಟಫ್ ಆಗ್ಬೋದು. ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ದರೆ ನಮಗೆ ಈಸಿ ಅಂತಂದರೆ ಮ್ಯಾಥಮೆಟಿಕಲ್ ರೀಸನಿಂಗ್ ನಿಮಗೆ ಈಸಿ ಆಗ್ಬೋದು, ಲಾಜಿಕಲ್ ರೀಸನಿಂಗ್ ಮತ್ತು ಡಾಟಾ ಇಂಟರ್ಪ್ರಿಟೇಷನ್ ಆಗ್ಬೋದು. ಅದರಲ್ಲಿ ನಮಗೆ ಕನಿಷ್ಠ 15 ಕ್ವಶನಲ್ಲಿ ಒಂದು ಹೆಂಗಾದ್ರೂ ನಾವು ಆರ್ಟ್ಸ್ನವ್ರು ಅಥವಾ ಆರ್ಟ್ಸ್ನವರು ಕಮ್ಯುನಿಕೇಷನ್ ಆರ್ಟ್ಸ್ನವ್ರನ್ನ ಗಮನದಲ್ಲಿ ಇಟ್ಕೊಳ್ಬೇಕಂತಂದ್ರೆ ಹೇಳಿದ್ರೆ ನಿಮಗೆ ಟಫ್ ಆಗುತ್ತಂದರೆ ಕನಿಷ್ಠ, ಯಾಕಂದರೆ ಇಲ್ಲಿ ನೆಗೆಟಿವ್ ಇರೋದಿಲ್ಲ. ಹಾಗಾಗಿ 15 ಕ್ವಶನ್ ಕನಿಷ್ಠ ಏನಾದರೂ ಬರೆದ್ರು ಒಂದು 5 ಬರ್ಬೋದಾ? ಹಾಗಾಗಿ 7 5 35 ಪ್ಲಸ್ 5 40 ಕ್ವಶನ್ ನಿಮಗೆ ರೆಡಿ ಇದ್ದಾವೆ. ಇನ್ನು 10 ಎಲ್ಲಾದರೂ ಹೋದರೂ ಕೂಡ 40ರಲ್ಲಿ ಕನಿಷ್ಠ ಒಂದು 25 ರೆಡಿ ಆಗಲ್ಲೇನ್ರಿ? 25 ಸರಿ ಮಾಡಿದ್ರೆ 100% 50 ಮಾರ್ಕ್ಸ್. ಟಫ್ ಇತ್ತು ಪೇಪರು, ಯಾಕಂದ್ರೆ net ಹಾರ್ಡ್ ಇರುತ್ತೆ ಮ್ಯಾಕ್ಸಿಮಮ್, ಯಾಕಂದರೆ CBT ಮಾಡಲ್ ಇರುತ್ತೆ, ಕಂಪ್ಯೂಟರ್ ಬೇಸ್ಡ್ ಇರೋದ್ರಿಂದ ಭಾಳ ನೀವು. ಮತ್ತು ಇನ್ನೊಂದು ಕಂಪ್ಯೂಟರ್ ಬೇಸ್ಡಲ್ಲಿ ಬೆನಿಫಿಟ್ ಏನಂತಂದರೆ ಕಷ್ಟ ಅನ್ಕೊಂತಾರೆ, ಭಾಳ ಭಾಳ ಈಸಿ ಅದು. ಯಾಕಂತಂದರೆ ನೀವು ಟಿಕ್ ಮಾಡಿದ ತಕ್ಷಣವೇ ನಾವು OMR ಹಾಕಿದ ತಕ್ಷಣ ಅದು ಮುಗಿದೋಗ್ಬಿಡುತ್ತೆ. ಆದರೆ ಕಂಪ್ಯೂಟರಲ್ಲಿ ಹಂಗಿಲ್ಲ, ನಾವು ಟಿಕ್ ಮಾಡ್ಕೊತ ಹೋದಾಗ ಮತ್ತೆ ನಾವು ಚೇಂಜಸ್ ಮಾಡ್ಕೊಳ್ಳೋಕೆ, ನಮ್ಮ ಆನ್ಸರ್ನ ಚೇಂಜಸ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಟೆನ್ಸ್ ಆಗಬೇಡಿ, ಕೂಲಾಗಿ ಫಸ್ಟ್ ಗೊತ್ತಿರೋವನ್ನೆಲ್ಲ ಟಿಕ್ ಮಾಡ್ಕೊಂತ ಹೋಗ್ರಿ, ಲಾಸ್ಟಿಗೆ ಸ್ವಲ್ಪ ಟೈಮ್ ಹಿಡ್ಕೊಂಬರ್ರಿ. ಈ ರೀತಿಯಲ್ಲಿ ನಾವು 10 ಚಾಪ್ಟರ್ನ ನಾವು 7 ಚಾಪ್ಟ್ರು ಈಸಿ, ಫುಲ್ ಈಸಿ, 7 35 ಪ್ಲಸ್ 15ರಲ್ಲಿ ಒಂದು 5-6 ಸರಿಯಾದರೆ 40 ಕ್ವಶನ್, 40 ಕ್ವಶನಲ್ಲಿ ಕನಿಷ್ಠ 25 ಕ್ವಶನ್ಸ್ ರೈಟ್ ಆದರೆ ನಾವು ಪಾಸ್ ಆದಂಗೆ. ಇದು ಮೊದಲ ಒಂದು ಸ್ಟ್ರಾಟಜಿ ನಿಮಗೆ ಸ್ನೇಹಿತರೆ. ಮತ್ತು ನಂತರ ಇನ್ನೊಂದು ಭಾಳ ಮುಖ್ಯವಾಗಿ ನಾನು ಹೇಳ್ಬೇಕಾಗಿದ್ದು, ನೀವು ಎಲ್ಲ ಚೆನ್ನಾಗಿ ಅರೆದು ಕುಡಿದು ಅಂದರೆ ಚೆನ್ನಾಗಿ ಓದಿದರೆ ನೀವು ಏನೇನು ಮಾಡಿದಿರಿ, ಜಸ್ಟ್ ನಮಗೆ ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ನಮಗೆ ರೀಕಾಲ್ ಮಾಡೋಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಮೈಂಡ್ ಮ್ಯಾಪನ್ನು ಹಾಕೋಬೋದು, ಅಥವಾ ಶಾರ್ಟ್ ಪಾಯಿಂಟ್ಸ್ನ ಸುಮ್ಮನೆ ಪಾಯಿಂಟ್ ವೈಸ್ ಹಾಕೊಂತಂದ್ರೆ ನೆನಪು ಬರಲ್ಲ ಅಂತೇಳಿ ಒಂದು ಡಯಾಗ್ರಾಮ್, ಏನು ಒಂದು ಗಾದೆ ಮಾತಿದೆ ಏನು ಅಂತಂದರೆ, ಒಂದು ಏನೋ ಒಂದು ಬರೆಯೋದ್ರ ಬದಲು ಒಂದು ಚಿತ್ರ ನೋಡಿದರೆ ಅದರಲ್ಲಿ ಸಾವಿರಾರು ಪದಗಳನ್ನು ವರ್ಣಿಸ್ತಕ್ಕಂಥ ಶಕ್ತಿ ಇರ್ತಂತ ಒಂದು ಚಿತ್ರದಲ್ಲಿ. ಹಾಗಾಗಿ ಬರಹಕ್ಕಿಂತ ಒಂದು ಚಿತ್ರಗಳಲ್ಲಿ ನಾವು ಅಡಕ ಮಾಡೋದ್ರಿಂದ ನಮಗೆ ನೆನಪುಳಿರ್ತಕ್ಕಂಥದ್ದು ಈಸಿ ಆಗುತ್ತೆ. ಹಾಗಾಗಿ ಈ ರೀತಿ ನಾನು ಚಿತ್ರ ಮಾಡಿರ್ತಕ್ಕಂಥದ್ದು ಚಾಪ್ಟರ್ ವೈಸ್ ಮಾಡಿದ್ದೀನಿ. ಮೊದಲನೇದು ಈಗಾಗಲೇ ಹೇಳಿದ್ದೀನಿ ನಿಮಗೆ, ಇದನ್ನು ನಾನೀಗ ನಿಮಗೆ PDF ಹಾಕ್ತೀನಿ ಖಂಡಿತ ಸ್ನೇಹಿತರೆ. ಈ ವಿಡಿಯೋವನ್ನು ಪೂರ್ಣ ನೋಡಿ, ನಾನು ಹೇಳ್ತಕ್ಕಂಥ ಅಂಶಗಳನ್ನು ಪ್ರತಿಯೊಂದನ್ನು ಗಮನ ಇಟ್ಟು ಕೇಳಿ ಖಂಡಿತ. ನಾನು ವಾಟ್ಸಪ್ ನಂಬರ್ನ ಕಳಿಸಿರ್ತೀನಿ, ಅಥವಾ ನನ್ನ ವಾಟ್ಸಪ್ ನಂಬರ್ ಕೂಡ ನೀವು ಮೆಸೇಜ್ ಹಾಕ್ಬೋದು. ನಾನು ಖಂಡಿತ ಅವರಿಗೆಲ್ಲರಿಗೂ ನನ್ನ ಏನಾಗ್ತೀನಿ, ನನ್ನ ಈ ಒಂದು ಮೈಂಡ್ ಮ್ಯಾಪ್ ಮಾಡಿರ್ತಕ್ಕಂಥದ್ದನ್ನು ನಿಮ್ಮೆಲ್ಲರಿಗೂ ವಾಟ್ಸಪ್ ಹಾಕ್ತೀನಿ ಖಂಡಿತ ಸ್ನೇಹಿತರೆ. ಯಾರ್ಯಾರಿಗೆ ಬೇಕು ಹಾಕಿ ವಾಟ್ಸಪ್ಗೆ ಹಾಕ್ತೀನಿ. ಇದನ್ನು ಮಾತ್ರ ನೀವು ಮಿಸ್ ಮಾಡ್ಕೊಳ್ಳಾರ್ದೇ ಚೆನ್ನಾಗಿ ಕೇಳಿ, ಭಾಳ ಈಸಿ ಇದೆ. Mind map, teaching aptitude, next ಅದರಲ್ಲೇ ಒಂದು 6 ಪಾಯಿಂಟ್ ಇದ್ದಾವೆ. ಟೀಚಿಂಗ್ ಆಪ್ಟಿಟ್ಯೂಡು ಕಾನ್ಸೆಪ್ಟನ್ನ ನಿಮಗೆಲ್ಲ ಈ ಇಲ್ಲಿ ನೀವು ವಿಡಿಯೋದಲ್ಲಿ ಈಗ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೋಡಿ, ಈ ರೀತಿಲಿ ನಾವು ಪಾಯಿಂಟ್ಸ್ಗಳನ್ನು ಮಾಡಬೇಕು. ಟೀಚಿಂಗಲ್ಲಿ ಯಾವ ರೀತಿ ನೋಡಿ, ಇಲ್ಲಿ ಈ ಥರ ಡಯಾಗ್ರಾಮ್ ಎಲ್ಲ ಹಾಕ್ಕೊಂಡು ನಾವು ನೋಟ್ಸನ್ನು ಮಾಡ್ಬೋದು. ನಮಗೆ ನೆನಪು ನಾವು ಓದಿದ್ದನ್ನು ಮಾಡಬೇಕಷ್ಟೇ. ಎರಡನೇ ಪಾಯಿಂಟ್ ನೋಡಿ, ಇಲ್ಲಿ ಈ ರೀತಿ ಗಮನಿಸ್ತಿದ್ದೀರಿ ಅಲ್ವಾ. ಮೂರನೇ ಪಾಯಿಂಟ್ ನೋಡಿ, ಲರ್ನರ್ ಎರಡನೇ ಪಾಯಿಂಟ್, ಫಸ್ಟ್ ಪಾಯಿಂಟ್ ಟೀಚಿಂಗು, ಎರಡನೇ ಪಾಯಿಂಟು ಲರ್ನರು. ಲರ್ನರ್ ಬಗ್ಗೆ ಏನೇನು, learner characteristics, learning, individual differences ನೋಡ್ತಿದ್ದೀವಿ. Teaching aptitude, concepts and definitions, nature of teaching, objectives, Bloom taxonomy, levels of teaching Moore ಅಂತಕ್ಕಂಥದ್ದು. Next learner characteristics of teaching, next basic requirement of teaching, ಇವೆಲ್ಲತಕ್ಕಂಥದ್ದು ಈ ಡಯಾಗ್ರಾಮ್ ಹಾಕಿದಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಲರ್ನರ್ ಕ್ಯಾರೆಕ್ಟರಿಸ್ಟಿಕ್, ಲರ್ನರಿಂಗು ಮತ್ತು ಇಂಡಿವಿಜುವಲ್ ಡಿಫ್ರೆನ್ಸಸ್ ಯಾವ ರೀತಿ ಇರತಕ್ಕಂಥದ್ದು ಡಯಾಗ್ರಾಮು, ಇದನ್ನು ನಾವು ನೆನಪು ಮಾಡ್ಕೋಬೇಕು. ಮತ್ತು factor affecting teaching, teachers attitude, learners attitude, ಮತ್ತು ಇನ್ಸ್ಟಿಟ್ಯೂಷನಲ್ ಅಡ್ಮಿನಿಸ್ಟ್ರೇಷನ್ ಸೆಟಪ್ಪು, ಈ ರೀತಿ ಎಲ್ಲ ಅಂಶಗಳನ್ನು ಮಾಡಿದ್ದೀನಿ. ಕ್ಲೀನ್ ನಾನು ಡಿಸ್ಪ್ಲೇನಲ್ಲಿ ನೀವು ಈಗ ನೋಡ್ತಾ ಇದ್ದೀರಾ, ಕ್ಲೀನಾಗಿ ಗಮನಿಸಿ. ಇದನ್ನು ನೋಡೋದಷ್ಟೇ ಅಲ್ಲ ಸ್ನೇಹಿತರೆ, ನಿಮಗೆ ಇನ್ನೂ ಇದು PDF ಏನೋ ಬೇಕಪ್ಪ ಅಂತಂದರೆ ನನ್ನ ನಂಬರು ನಿಮಗೆ ನನ್ನದು ಡಿಸ್ಕ್ರಿಪ್ಷನಲ್ಲಿ ನನ್ನ ಮೊಬೈಲ್ ನಂಬರ್ ಇದೆ, ಅದೇ ವಾಟ್ಸಪ್ ನಂಬರ್ ಕೂಡ ಅದೇ ನಮ್ಮದು. ನೀವು ಯಾರ್ಯಾರಿಗೆ ಬೇಕೋ ನೋಟ್ಸು ಅದು ಖಂಡಿತ ನಿಮಗೆ ಈ ಪಾಯಿಂಟ್ಸ್ಗಳನ್ನ ನಿಮ್ಮ PDF ಮಾಡಿ ನಿಮಗೆ ವಾಟ್ಸಪ್ಪಿಗೆ ಹಾಕ್ತೀನಿ ಖಂಡಿತ. ನನಗೆ ನಂಬರ್ಗೆ ವಾಟ್ಸಪ್ ಮಾಡಿ ಅಷ್ಟೇ. ನೋಡಿ, ಮೆಥಡ್ಸ್ ಆಫ್ ಟೀಚಿಂಗು ಯಾವ್ಯಾವ ಇದ್ದಾವೆ, teacher centred method, learner centred method. ಜೊತೆಗೆ ಇಲ್ಲಿ ನೋಡಿ ಐದನೇ ಪಾಯಿಂಟು ಸ್ವಯಂ ಪ್ರಭಾ, ಮೂಕ್ಸು ಏನಿದು offline online methods of teaching, ಯಾವ್ಯಾವ ರೀತಿಯಲ್ಲಿ ಟೀಚಿಂಗ್ ಮೆಥಡ್ಗಳಿದ್ದಾವೆ. Next visual, next teaching aids, teaching support system ಯಾವ ರೀತಿ ಇದೆ, visual aids, audio aids, audio visual aids, need and significance ಯಾವ ರೀತಿಯಲ್ಲಿ ಮಹತ್ವ ಇದೆ, use of effective teaching aids, ಇವು ಟೋಟಲ್ ನಾನು ಓದಿದ್ದು ಸ್ನೇಹಿತರೆ. ಮತ್ತು ಇನ್ನೊಂದು ಹೇಳ್ತಿದ್ದೀನಿ, ಈ ಚಾಪ್ಟ್ರಲ್ಲಿ ಸುಮಾರು 230 MCQs ಬಂದಿದ್ದಾವೆ. ಈ ಚಾಪ್ಟರ್ ಯಾವುದು ಅರಿಹಂತ್ ಬುಕ್ಸ್ನೇ ನೀವು ಚೆನ್ನಾಗಿ ಓದಿದರೆ 230 ಕ್ವಶನ್ ಸಾಲ್ವ್ ಮಾಡಿದ್ದೇನೆ. ಮತ್ತು ಯೂನಿಟ್ ಪ್ರಾಕ್ಟೀಸ್ ಅಂತೇಳಿ 50 ಕ್ವಶನ್ಸ್ ಇದನ್ನು ಕೊಟ್ಟಿದ್ದಾನೆ. ಟೋಟಲಿ 280 ಕ್ವಶನ್ಸ್ನ ನಾನು ಇಲ್ಲಿ ಸಾಲ್ವ್ ಮಾಡಿದ್ದೆ. ಇದೇ ರೀತಿಯಲ್ಲಿ ನೀವು ಕೂಡ ಮಾಡ್ತಾ ಹೋದರೆ ಖಂಡಿತ ನಿಮ್ಗೆ ಇದಾಗುತ್ತೆ, ನೀವು ನೋಡ್ಕೊಳ್ಳಿ. ಅದೇ ರೀತಿ ಎರಡನೇ ಚಾಪ್ಟ್ರು ರಿಸರ್ಚ್ ಆಪ್ಟಿಟ್ಯೂಡು. ರಿಸರ್ಚ್ ಅಂದರೆ ಏನು, ಮೀನಿಂಗು, ಅಬ್ಜೆಕ್ಟಿವ್ಸು, ಟೈಪ್ಸು, ಕ್ಯಾರೆಕ್ಟರಿಸ್ಟಿಕ್ ಇಲ್ಲಿ ಗಮನಿಸ್ತಾ ಇದ್ದೀರಾ ನೀವು. ನೆಕ್ಸ್ಟ್ ಇಲ್ಲಿ positivism and post positivism approach to research. Next ಮೂರನೇ ಪಾಯಿಂಟು ಸ್ಟೆಪ್ಸ್ ಆಫ್ ರಿಸರ್ಚ್ ಯಾವ್ಯಾವ ರೀತಿಯಲ್ಲಿ ಇದ್ದಾವೆ ಅಂತಕ್ಕಂಥದ್ದು. ನಾನು ಸುಮ್ಮನೆ ಶಾರ್ಟಾಗಿ ಅಲ್ಲಿ CAECPDCRF ಅಂತ ಹಾಕಿದ್ದೀನಿ, ಈ ರೀತಿ ಸ್ಟೆಪ್ ಹಾಕಿದ್ದೀನಿ. ಅಥವಾ ಉಲ್ಟಾ ಮಾಡ್ಕೊಳ್ಳಿ, FRCDPCEE, ಅದು ಸ್ಟಾರ್ಟಿಂಗ್ ಲೆಟರ್ ಬರ್ಕೋತಾ ಹೋಗಿದ್ದೀನಿ ನಾನು. Next methods of research, qualitative research, quantitative research, descriptive research, next experimental research. ಈ ರೀತಿಯಲ್ಲಿ ನಾವೆಲ್ಲ ಗಮನಿಸುವುದು ಸ್ನೇಹಿತರೆ. ನೀವು ಇವೆಲ್ಲವನ್ನು ಕ್ಲೀನಾಗಿ ಗಮನಿಸ್ರಿ, ಖಂಡಿತ ನಿಮಗೆ ಸಿಗುತ್ತೆ ಮಾಹಿತಿ ಅಂತಕ್ಕಂಥದ್ದು.
Next tools of research, paper, symposium, conference, seminar, workshop, ನೀವೆಲ್ಲವನ್ನು ಕೂಡ ಗಮನಿಸ್ಬೋದು ಸ್ನೇಹಿತರೆ. ಆರನೇ ಪಾಯಿಂಟು ಥೇಸಿಸ್ ರೈಟಿಂಗ್, ಯಾವ ರೀತಿಯಲ್ಲಿ ಒಂದು ರೈಟಿಂಗ್ ಮಾಡ್ಬೋದು ನಾವು PhDಗೆ, ಫಾರ್ಮೆಟ್ ಯಾವ ರೀತಿ ಸ್ಟೈಲು, ಅದ್ರದ್ದು ಫ್ರಂಟ್ ಮ್ಯಾಟ್ರ್ ಹೆಂಗಿರುತ್ತೆ, ಬಾಡಿ ಹೆಂಗಿರುತ್ತೆ, ಎಂಡ್ ಮ್ಯಾಟ್ರ್ ಹೆಂಗಿರುತ್ತೆ ಅಂತಕ್ಕಂಥದ್ದು. ಮತ್ತು ಇಲ್ಲಿ ನೋಡಿ next article writing format style ಹೆಂಗಿರುತ್ತೆ, ಫ್ರಂಟು, ಬಾಡಿ ಮತ್ತು ಎಂಡ್ ಮ್ಯಾಟ್ರ್. ಈ ಚಾಪ್ಟರ್ ಸ್ನೇಹಿತರೆ ನಾನು ಕಂಪ್ಲೀಟ್ ಓದಿದ ಮೇಲೆ 210 210 ಕ್ವಶನ್ಗಳನ್ನು ಸಾಲ್ವ್ ಮಾಡಿದ್ದೆ. ಮತ್ತು ಚಾಪ್ಟರ್ ವೈಸು 50 ಕ್ವಶನ್ಗಳನ್ನು ಸಾಲ್ವ್ ಮಾಡಿದ್ದೆ. ಟೋಟಲಿ 260 ಕ್ವಶನ್ಗಳನ್ನು ನಾನು ಇಲ್ಲಿ ಸಾಲ್ವ್ ಮಾಡಿದ್ದೆ ಈ ಚಾಪ್ಟ್ರಲ್ಲಿ. ಮೂರನೇ ಚಾಪ್ಟ್ರು ಕಾಂಪ್ರೆನ್ಷನ್. ಕಾಂಪ್ರೆನ್ಷನ್ ಅಂತಂದರೆ ಸ್ನೇಹಿತರೆ ಒಂದು ಕಿವಿ ಮಾತು, ಇಲ್ಲಿ ಚೆನ್ನಾಗಿ ಓದ್ಕೋಬೇಕು. ಇಂಟ್ರೊಡಕ್ಷನ್ ಆ್ಯಂಡ್ ಮೀನಿಂಗ್ ಅರ್ಥ ಮಾಡ್ಕೋಬೇಕು ನಾವಿಲ್ಲಿ. ಫಸ್ಟ್ ಅದು ಏನು ಹೇಳ್ತಾ ಇದ್ದಾನೆ ಇಂಟ್ರೊಡಕ್ಷನಲ್ಲಿ, ಮತ್ತು ಅದು ಯಾಕೆ ಕೊಟ್ಟಿದ್ದಾನೆ ಅರ್ಥ ತಿಳ್ಕೊಬೇಕು ನಾವು. ಮತ್ತು nature of passage asked in examination, ಯಾವ ರೀತಿಯಲ್ಲಿ ಅದನ್ನು ಯಾಕೆ ಕೊಟ್ಟಿದ್ದಾನೆ, ಅದರಲ್ಲಿ ಏನಿದೆ ಅದು ಸ್ವರೂಪ ಅಂತಕ್ಕಂಥದ್ದು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಮತ್ತು ಕ್ವಶನ್ಸ್ಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಮತ್ತು ಕ್ವಶನ್ಗಳನ್ನ ಫಸ್ಟು ಅಭ್ಯಾಸ ಮಾಡಿ ಯಾವ ರೀತಿ ಸಾಲ್ವ್ ಮಾಡ್ಬೇಕಂದ್ರೆ ಫಸ್ಟು ಕ್ವಶನ್ಗಳನ್ನು ನೋಡ್ಕೋಬೇಕು. ಆ ಕೀ ಪಾಯಿಂಟು ಪ್ಯಾಸೇಜಲ್ಲಿ ಎಲ್ಲಿದೆ ಅಂತೇಳಿ ಅಂಡರ್ಲೈನ್ ಮಾಡ್ಕೋಬೇಕು. ಯಾಕಂದ್ರೆ ನೀವು ಡೈರೆಕ್ಟ್ ಆನ್ಸರ್ ಮಾಡ್ಕೊಂತ ಹೋದ್ರೆ ಮಿಸ್ಟೇಕ್ ಆಗೋ ಸಾಧ್ಯತೆ ಇರುತ್ತೆ. ಕೊನೆಗೂ ಇರ್ತವೆ, ಮಧ್ಯೆ ಇರುತ್ತೆ, ಫಸ್ಟಿಗೆ ಇರುತ್ತೆ. ಹಂಗಾಗಿ ಫಸ್ಟ್ ಎಲ್ಲೆಲ್ಲಿ ಬರ್ತವೆ ಆ ಕೀ ಪಾಯಿಂಟ್ಸ್ ಅಂಡರ್ಲೈನ್ ಮಾಡ್ಕೋಬೇಕು, ಆಮೇಲೆ ಆನ್ಸರ್ ಮಾಡ್ಕೊತ ಹೋಗ್ಬೇಕು. ಡೈರೆಕ್ಟ್ ಪ್ಯಾಸೇಜ್ ಹೋಗಿ ಕ್ವಶನ್ ಓದಬೇಡಿ, ಕ್ವಶನ್ ಓದಿ ಆಮೇಲೆ ಪ್ಯಾಸೇಜ್ಗೆ ಹೋಗಿ. ಇದು ಮೂರನೇ ಚಾಪ್ಟರ್ ಬಗ್ಗೆ ಸ್ನೇಹಿತರೆ. ನೆಕ್ಸ್ಟು ಗಮನಿಸಿದ್ರೆ ನಾಲ್ಕನೇ ಚಾಪ್ಟರ್ ನಾನು ನಿಮ್ಗೆ ಹೇಳಿದೆ, ಭಾಳ ಈಸಿಯೆಸ್ಟ್ ಚಾಪ್ಟರ್. ಈ ನಾಲ್ಕು ಚಾಪ್ಟರ್ಗಳನ್ನ ಚೆನ್ನಾಗಿ ಅರ್ಥ ಮಾಡ್ಬೇಕು. ಟೀಚಿಂಗ್ ಆಪ್ಟಿಟ್ಯೂಡು, ರಿಸರ್ಚ್ ಆಪ್ಟಿಟ್ಯೂಡು, ಕಾಂಪ್ರೆನ್ಷನ್ನು. ಇವಾಗ ಕಮ್ಯುನಿಕೇಷನ್ ಸ್ನೇಹಿತರೆ. ಕಮ್ಯುನಿಕೇಷನ್ ಏನು? ಕಮ್ಯುನಿಕೇಷನ್ ಅಂತಕ್ಕಂಥ ಸಂವಹನ ಅಂತ ಹೇಳ್ತೀವಿ. ಇದರಲ್ಲಿ ಏನೇನು ಬರ್ತಾವಪ್ಪ, ಸುಮಾರು ಚಾಪ್ಟರ್ ಪ್ರಾಕ್ಟೀಸಲ್ಲಿ ಸುಮಾರು ಇಲ್ಲಿ 102 ಕ್ವಶನ್ಗಳನ್ನು ಸಾಲ್ವ್ ಮಾಡಿದ್ದೀನಿ. ಮತ್ತು 50 ಕ್ವಶನ್ಸು ಚಾಪ್ಟರ್ ವೈಸ್ ಕ್ವಶನ್ ಕೊಟ್ಟಿದ್ದಾರೆ, ಅದು ಕೂಡ ಸುಮಾರು 152 ಕ್ವಶನ್ ಬಂದಿದೆ ಈ ಚಾಪ್ಟ್ರಲ್ಲಿ, ಹರಿಯನ್ ಬುಕ್ಕಲ್ಲಿ. ನಾನು ಈ ರೀತಿಯಲ್ಲೇ ಚಾಪ್ಟರ್ಸ್ ನಾನು ಸಾಲ್ವ್ ಮಾಡ್ಕೋತಾ ಇದ್ದೆ. ಕಮ್ಯುನಿಕೇಷನಲ್ಲಿ ನಾವೇನು ತಿಳ್ಕೊತೀವಿ ಅಂದರೆ ಮೀನಿಂಗ್ ಆ್ಯಂಡ್ ಡೆಫಿನೇಷನ್ಸ್ ತಿಳ್ಕೊತೀವಿ. ನೇಚರ್ ಆಫ್ ಕಮ್ಯುನಿಕೇಷನ್ ಯಾವ ರೀತಿ ಸ್ವರೂಪ, ಟೈಪ್ಸ್ ಆಫ್ ಕಮ್ಯುನಿಕೇಷನ್ ಯಾವ ರೀತಿ ವಿಧಗಳೇನಿದ್ದಾವೆ, ಸಂವಹನಗಳು, ಮಾಡೆಲ್ಸ್ ಆಫ್ ಕಮ್ಯುನಿಕೇಷನು ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋದರೆ ನಿಮಗೆ ಸಮಯ ಆಗುತ್ತೆ. ಇದು ಓದಿದರೆ ಅರ್ಥ ಆಗುತ್ತೆ ಸುಮಾರು. ನೆಕ್ಸ್ಟ್ ಬೇಕಾದ್ರೆ ನಾನು 100% ನಾನು ಭರವಸೆ ಕೊಡ್ತೀನಿ. ನೆಕ್ಸ್ಟು ಮ್ಯಾಕ್ಸಿಮಮ್ ಚಾಪ್ಟರ್ ವೈಸ್ ನಾನು ಎಕ್ಸ್ಪ್ಲನೇಷನ್ ಕೂಡ ಕೊಡ್ತೀನಿ ಖಂಡಿತ. ಇವಾಗ ನಿಮಗೆ ಎಕ್ಸಾಮ್ ಹತ್ರ ಇರೋದ್ರಿಂದ ಈ ರೀತಿ ಶಾರ್ಟಾಗಿ ಓದೋದು ಮತ್ತು ರಿವಿಷನ್ ಮಾಡ್ತಕ್ಕಂಥದ್ದು, ಈ ಮೆಥಡ್ಡು ಏನು ನಾನು ಈಗ ಹೇಳಿದ್ನಲ್ಲ ಆ ಥರ ಮಾಡ್ಕೊತ ಹೋದರೆ, ನಾನು ನಿನ್ನ ಮೊನ್ನೆ ವಿಡಿಯೋದಲ್ಲಿ ಕೂಡ ಹೇಳ್ತೇನೆ, ಆ ರೀತಿ ಪೋಮೋಡೋರೋ ಆಗಿರ್ಬೋದು ಅವನು ಕೂಡ ಹೇಳ್ತೀನಿ ನಾನು ಮುಂದಿನ ದಿನಗಳಲ್ಲಿ ಮತ್ತು ಮುಂದಿನ ತರಗತಿಯಲ್ಲಿ. Types of communication, models of communication ಮತ್ತು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಮ್ಯುನಿಕೇಷನು, ಗುಣಲಕ್ಷಣಗಳೇನು, effective communication, elements of communication, ಇವೇ ರೀತಿ ನಾನು ಎಲ್ಲ ಪಾಯಿಂಟ್ಸ್ಗಳನ್ನು ಕೂಡ ಇಲ್ಲಿ ಮಾಡಿದ್ದೆ ಸ್ನೇಹಿತರೆ, ನೀವು ಗಮನಿಸ್ತಾ ಇದ್ದೀರಾ.
ನೋಡಿ, ಎಲ್ಲ ಪಾಯಿಂಟ್ಸ್ಗಳ ನೋಡಿ. ಇದು 4 ಚಾಪ್ಟರ್ ಸ್ನೇಹಿತರೆ. ಮತ್ತು ಇದರಲ್ಲಿ ಇನ್ನೊಂದಿದೆ ಇವ್ಯಾಲ್ಯೂಯೇಷನ್ ಸಿಸ್ಟಮ್ಮು, ಯಾವ ರೀತಿ ಮೌಲ್ಯಮಾಪನ ಇದೆ ನೋಡಿ ಗಮನಿಸಿದರೆ objective, steps, importance, techniques, types. ಈ ರೀತಿ ನೀವು ಖಂಡಿತ ನೀವು ಮೈಂಡ್ ಮ್ಯಾಪ್ ಹಾಕಿದ್ರೆ ನಿಮಗೆ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಆ ಚಿತ್ರಗಳು ನೋಡಿದಾಗ ಮೈಂಡಿಗೆ ಈಸಿ ಅಂತ ಅನಿಸುತ್ತೆ, ಟಫ್ ಅಂತ ಅನಿಸಲ್ಲ ಸ್ನೇಹಿತರೆ. ಇದಿಷ್ಟು ಮಾಡ್ಕೋಬೇಕು ನಾವು. ಮತ್ತು ಇಲ್ಲಿ ಗಮನಿಸ್ತಿರೋ ಸ್ನೇಹಿತರೆ, ಐದನೇ ಚಾಪ್ಟ್ರು. ಐದನೇ ಚಾಪ್ಟ್ರಲ್ಲಿ ನಾವು ಇಲ್ಲಿಗೆ ಏನೇನು ಗಮನಿಸ್ತೀವಿ, ಮ್ಯಾಥಮೆಟಿಕಲ್ ರೀಸನಿಂಗ್. ಇಲ್ಲಿ ನಾನು ಅಂಡರ್ಲೈನ್ ಮಾಡಿದೆ ನೋಡಿ, ಟಿಕ್ ಮಾಡಿದ್ದೀನಿ. ಏನದು ರೀಸನಿಂಗು ಸೀರೀಸ್ ಓದ್ಕೊಳ್ಳಿ ಚೆನ್ನಾಗಿ, ರೀಸನಿಂಗು ಸೀರೀಸು, ಕ್ಲಾಸಿಫಿಕೇಷನ್ನು ಓದ್ಕೊಳ್ಳಿ, ಕೋಡ್ ಮೆಥಡ್ ಕೊಡ್ತಾನೆ, ರಿಲೇಷನ್ಶಿಪ್ ಕೊಡ್ತಾನೆ, ಮತ್ತು ಡೈರೆಕ್ಷನ್ ಸೆನ್ಸ್ ಟೆಸ್ಟ್ ಕೊಡ್ಬೋದು, arrangement, mathematical aptitude, fraction, percentage, ratio, expression, proportion, ಭಿನ್ನರಾಶಿ, ಶೇಕಡ, ಅನುಪಾತ ಕೊಡ್ತಾನೆ, ಅವರೇಜು, ಪ್ರಾಫಿಟ್ ಲಾಸು. ಭಾಳ ನಮಗೆ ನಾನೇನು ಇದು ಕಿವಿ ಮಾತು ಹೇಳ್ತೀನಿ, ನಾನು ಕೂಡ ಇದಕ್ಕೆ ಜಾಸ್ತಿ ಓದ್ಕೊಳ್ಳಿಲ್ಲ. ಯಾಕಂತಂದ್ರೆ ನಾನು ಇದರಲ್ಲಿ ಲೆಕ್ಕ ಮಾಡ್ಕೊಂತ ಕುಂತ್ರೆ ನಮಗೆ ಅಷ್ಟೊಂದು ಸಮಯ ಇರಲ್ಲ. ಬಟ್ ಶಾರ್ಟಾಗಿ ಯಾವ ರೀತಿಲಿ ನಾವು ಓದ್ಕೋಬೋದು ಅಥವಾ ಯೂಟ್ಯೂಬಲ್ಲಿ ಸಾಕಷ್ಟು ಇನ್ನೂ ಕೂಡ ವೀಡಿಯೋಗಳು ಹಲವು ಸ್ನೇಹಿತರು ಮಾಡಿದ್ದಾರೆ ಮ್ಯಾಥಮೆಟಿಕಲ್ ಬಗ್ಗೆ. ಶಾರ್ಟ್ ಮೆಥಡಲ್ಲಿ ಯಾವ ರೀತಿ ಫಾಸ್ಟಾಗಿ ಮ್ಯಾಥಮೆಟಿಕಲ್ ನಾವು ಸಾಲ್ವ್ ಮಾಡ್ಬೋದು ಅಂತಕ್ಕಂಥ ಗಮನಿಸ್ರಿ. ಗಮನಿಸೋಕ್ಕಾಗಂದ್ರೆ ಸುಮ್ಮನೆ ನೀವು ಈ 7 ಚಾಪ್ಟರ್ನ ಪರ್ಫೆಕ್ಟ್ ಆಗಿ, 7ರಿಂದ 35 ಕ್ವಶನ್ ಪರ್ಫೆಕ್ಟ್ ಆಗಿ, ಜೊತೆಗೆ ಈ 15 ಕ್ವಶನಲ್ಲಿ ಕನಿಷ್ಠ ನೀವು ಒಂದು 5-6 ಕ್ವಶನ್ನು ಸುಮ್ಮನೆ ಏನು ಹಾಕಿದ್ರೂ ಬರುತ್ತಪ್ಪ ಅಂತಂದ್ರೆ ಅಲ್ಲಿ ಆಲ್ಮೋಸ್ಟ್ ನೀವು 40ರಿಂದ 45 ಕ್ವಶನ್ ತಯಾರಾದಂಗೆ ಆಗುತ್ತೆ. ಸುಮಾರು ಹೆಂಗಾದ್ರೂ ನೀವು 25 ತಗೊಳ್ಳೇಬೇಕು ಕ್ವಶನ್, 25ರಿಂದ 30 ಕ್ವಶನ್ ರೈಟ್ ಮಾಡ್ಬೋದು. ಇದು ನನ್ನ ಸ್ಟ್ರಾಟಜಿ ಆಗಿ ಸ್ನೇಹಿತರೆ. ನಾನು ಇದೇ ಮಾದರಿಯಲ್ಲಿ ಓದಿದ್ದೆ, ನೀವು ಅದೇ ರೀತಿಯಲ್ಲೇ ಓದಿ ಅಂತ ಹೇಳ್ತಿದ್ದೀನಿ. ಅಥವಾ ಇದಕ್ಕಿಂತ ಚೆನ್ನಾಗಿ ಓದ್ತಿರೋದ್ರು ಕೂಡ ಓದ್ಬೋದು. ಇನ್ನು 6ನೇ ಚಾಪ್ಟ್ರು ಲಾಜಿಕಲ್ ರೀಸನಿಂಗ್ ನೋಡಿ, ಇಲ್ಲೆಲ್ಲ ಟಿಕ್ ಮಾಡಿದ್ದೀನಿ. ಅಗ್ರಿಮೆಂಟ್ಸು ಅಟ್ it's forms ನಾನು ರಿವಿಷನ್ ಕೂಡ ಮಾಡಿದ್ದೀನಿ ಅಂತ ಟಿಕ್ ಮಾಡಿದ್ದೀನಿ ನೋಡಿ ಇಲ್ಲಿ. Analogy, Indian logic source of knowledge, Venn diagram. ನಾವು ಎಲ್ಲ ಪಾಯಿಂಟ್ಸ್ಗಳನ್ನ ಎಲ್ಲಿಂದ ಮಾಡಿದ್ದೀನಿ ಅಂದರೆ ನಾನು ಹೇಳ್ತಿದ್ದೀನಿ, ಓಪನ್ ಆಗಿ ಹೇಳ್ತಿದ್ದೀನಿ. ನಾನು ಓದಿದ್ದು ಅರಿಹಂತ್ ಪಬ್ಲಿಕೇಶನ್ನ ಸುಮಾರು 4ರಿಂದ 5 ಬಾರಿ ಪುಸ್ತಕ ಓದಿದ್ದೀನಿ. ಅದೇ ಮಾದರಿ ಓದಿದ್ರೆ 100% ನೀವು ಸಾಲ್ವ್ ಮಾಡ್ತೀರಾ. ಯಾಕಂದರೆ ಅದ್ರ ಒಳಗೆ ಹೋಗ್ಬೇಕು, ನಾವು ಈಜ್ಬೇಕು, ಬಾವಿಗೆ ಬಿದ್ದಾಗಲೇ ಈಜು ಬರುತ್ತೆ ಅಂತಾರಲ್ಲ, ಆ ಬುಕ್ಕಲ್ಲಿ ಒಳಗೆ ಹೋಗಿದ್ದಾಗೆ ನಮಗೆ ಗೊತ್ತಾಗುತ್ತೆ ಏನೇನು ಕ್ವಶನ್ಸ್ ಇದ್ದಾವೆ. ಸಾವಿರಾರು ಕ್ವಶನ್ಗಳು ರೀ ಸ್ನೇಹಿತರೆ ಓದ್ಬೋದು ಅದರಲ್ಲಿ. Next syllogism, assertion and reason, statement and arguments, statements and conclusion, ಇವೆಲ್ಲನೂ ಸ್ನೇಹಿತರೆ ಓದಿದ್ದೆ ನಾನು ಚೆನ್ನಾಗಿ. ಯಾಕಂದ್ರೆ ಓದಿದವೆಲ್ಲ ಬರ್ತಾವಂತಲ್ಲ, ನಾವು ಅಲ್ಲಿ ಅದಕ್ಕೆ ಸಮನಾಗಿ ಬೇರೆ ಕೂಡ ಬರ್ಬೋದು. ಹಾಗಾಗಿ ನಾವು ಆ ರೀತಿಯಲ್ಲೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ನಾನು 7ನೇ ಚಾಪ್ಟ್ರಿಗೆ ಸ್ನೇಹಿತರೆ ಯಾವುದು ಡಾಟಾ ಇಂಟರ್ಪ್ರಿಟೇಷನ್ಗೆ ಜಾಸ್ತಿ ಓದಿರಲಿಲ್ಲ, ಬಟ್ ಒಂದು ಸರಿ ಓದಿದ್ದೆ ನಾನು. ಡಾಟಾ ಟೇಬಲ್ ಚಾರ್ಟ್ಸ್ ಬರ್ತವೆ, ಬಾರ್ ಚಾರ್ಟು, ಲೈನ್ ಚಾರ್ಟು, ಯಾಕಂದ್ರೆ ಅಲ್ಲೇ ಉತ್ತರ ಇರುತ್ತೆ. ಅದನ್ನು ಸ್ವಲ್ಪ ಮ್ಯಾಚ್ ಮಾಡಿಬಿಟ್ರೆ ನಮಗೆ ಅರ್ಥ ಮಾಡ್ಕೋಬೋದು ನಾವು ಸ್ನೇಹಿತರೆ. ಭಾಳ ಇದು ಸ್ವಲ್ಪ ಈಸಿನೂ ಅಷ್ಟೇ, ಕಷ್ಟನೂ ಅಷ್ಟೇ. ಯಾಕಂದರೆ ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ, ಫಾಸ್ಟಾಗಿ ಮೈಂಡು ನಮ್ಮದು ಅದ್ರ ಜೊತೆಗೆ ಕೆಲಸ ಮಾಡಬೇಕಾಗುತ್ತೆ ಸ್ನೇಹಿತರೆ. 8ನೇ ಚಾಪ್ಟರ್ ಇನ್ನೂ ಭಾಳ easy chapter, ICT, information communication technology. ಏನು ICT ಅಂದರೆ ಗೊತ್ತಿದೆಯಲ್ಲ ನಿಮಗೆ, ICT meaning, advantages of ICT, ಈ ರೀತಿಯೆಲ್ಲ ಮಾರ್ಕ್ ಮಾಡಿದ್ದೆ ನೋಡಿರಿ. ನಾನು ಪೆನ್ಸಿಲಲ್ಲಿ ಮಾಡಿದ್ದೆ, ಹಾಗೆ ಹೆಂಗೋ ಸೇವ್ ಮಾಡಿ ಇಟ್ಕೊಂಡಿದ್ದು ಇವಾಗ ಉಪಯೋಗ ಬರ್ತಾಯಿದೆ ನೋಡಿ. ಇಲ್ಲಿ ಎಲ್ಲ ಹಾಕಿದ್ದೀನಿ. ಕಂಪ್ಯೂಟರ್ ಬಗ್ಗೆ ಕೇಳ್ತಿದ್ದಾನೆ ಪ್ರಶ್ನೆ, ಕಂಪ್ಯೂಟರ್ ಜನ್ರೇಷನ್ಸು, ಮತ್ತು ಡಾಟಾ ರೆಪ್ರೆಸೆಂಟೇಷನ್ನು ಯಾವ ರೀತಿಲಿ ಇರುತ್ತೆ, ಭಾಳ ಚೆನ್ನಾಗಿ ಓದಿದ್ದೆ ಇದನ್ನು. ಸಾಫ್ಟ್ವೇರ್ ಹೇಗಿರುತ್ತೆ, ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜು ಮತ್ತು ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರು ಇವೆಲ್ಲ ಗಮನಿಸ್ತಾ ಇದ್ದಾರೆ ನೋಡಿ, ಭಾಳ ಇಂಪಾರ್ಟೆಂಟಾಗಿ ಮನವರಿಕೆ ಮಾಡ್ಕೊಳ್ಳಿ. ನಾನು ಈ ಒಂದು 15ರಿಂದ 20 ನಿಮಿಷದ ವಿಡಿಯೋಗಳಲ್ಲಿ ನಿಮಗೆ ಯಾವ ರೀತಿಲಿ ಶಾರ್ಟಾಗಿ ನೋಟ್ಸ್ ಮಾಡತಕ್ಕಂಥದ್ದು ಮತ್ತು ಇನ್ನೂ ಯಾವ ರೀತಿಲಿ ಓದಬೇಕಂಥದ್ದು ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಮೈಕ್ರೋಸಾಫ್ಟ್ ಏನು, ನೆಟ್ವರ್ಕಿಂಗ್ ಏನು, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೇಸಿಕ್ಸ್ ಆಫ್ ಇಂಟರ್ನೆಟ್ಟು ಇವೆಲ್ಲ ಓದಿದ್ದೀನಿ ನೋಡಿ. ಕಂಪ್ಯೂಟರ್ ಸೆಕ್ಯೂರಿಟಿ ಜಸ್ಟ್ ನಿಮಗೆ ಹೈಲೈಟರ್ ನಾನು ಹೇಳ್ತಿದ್ದೀನಿ, ನಿಮ್ಗೆ ಎಂಡ್ ಪಾಯಿಂಟ್ ಅಷ್ಟೇ ಹೇಳ್ತಿದ್ದೀನಿ. 9ನೇ ಚಾಪ್ಟ್ರಲ್ಲಿ ಪೀಪಲ್ ಆ್ಯಂಡ್ ಡೆವಲಪ್ಮೆಂಟ್ ಎನ್ವಿರಾನ್ಮೆಂಟ್, ಇಲ್ಲಿ ಎನ್ವಿರಾನ್ಮೆಂಟ್ ಬಗ್ಗೆ, ಪರಿಸರದ ಬಗ್ಗೆ ಕೇಳ್ತಾನೆ. ಅದೇ ಹೇಳ್ತೀವಲ್ಲ ನಾವು ಲಿಥೋಸ್ಪಿಯರು, ಹೈಡ್ರೋಸ್ಪಿಯರು, ಇದನ್ನು ಕೋಡ್ ಹಾಕೊಂಡ್ಬಿಟ್ರಿ ನಾವು TSMTE ಅಂತ ಕೋಡ್ ಹಾಕೊಂಡಿದ್ದೆ ನಾನು. ಅದೇ ಟ್ರೋಪೋಸ್ಪಿಯರು, ಸ್ಟ್ರಾಟೋಸ್ಪಿಯರು, ಮೆಸೋಸ್ಪಿಯರು, ಎಕ್ಸೋಸ್ಪಿಯರ್ ಅಂತೀವಲ್ಲ ಅದ್ರ ಬಗ್ಗೆ ಕೋಡು. ಮತ್ತು ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟ್ ಬಗ್ಗೆ ಮಿಲೇನಿಯಂ ಡೆವಲಪ್ಮೆಂಟ್ ಅದು ಇದು MGDs ಅದು ಅಂತೀವಲ್ಲ ಅದು ಇಂಪಾರ್ಟೆಂಟು. ಮತ್ತು ಸಸ್ಟೈನಬಲ್ ಡೆವಲಪ್ಮೆಂಟ್ 16 ಬಗ್ಗೆ, ಮತ್ತು 2000 2015 ಮಿಲಿನಿಯಂ ಡೆವಲಪ್ಮೆಂಟ್ ಬಗ್ಗೆ, ಮತ್ತು ಅಂಥ್ರಪಾಲಜಿಕ್ ಆ್ಯಕ್ಟಿವಿಟೀಸು ಅಂದರೆ ಮನುಷ್ಯನ ಕೈ ಅವನ ಹಸ್ತಕ್ಷೇಪದಿಂದ ಏನೇನು ಪ್ರಾಬ್ಲಮ್ ಆಗ್ತದೆ ಅವು ಸಮಸ್ಯೆಗಳ ಬಗ್ಗೆ, ನೆಕ್ಸ್ಟು ಎನ್ವಿರಾನ್ಮೆಂಟಲ್ ಇಶ್ಯೂಸ್ ಬಗ್ಗೆ ಇವೆಲ್ಲ ಚೆನ್ನಾಗಿ ಓದ್ಕೋಬೋದು ಸ್ನೇಹಿತರೆ. ಸಿಲೆಬಸ್ ಭಾಳ ಇದೆ, ಬಟ್ಟು ಯಾರು ಚೆನ್ನಾಗಿ ಮೊದಲಿಂದ ಓದಿದಿರಲ್ಲ ಖಂಡಿತ ಮಾಡ್ಬೋದು ಸ್ನೇಹಿತರೆ. ಈ ರೀತಿಲಿ ಎಷ್ಟು ಇವು ಈ ಸರಿ ನೀವು ಎಷ್ಟು ಪ್ರಯತ್ನ ಪಟ್ಟಿದ್ರೆ ಖಂಡಿತ ಪ್ರಯತ್ನ ಪಡಿ, ಮುಂದಿನ ಸರಿ 100% ಆಗೇ ಆಗ್ತೀರಾ. ಬಟ್ ನೋ ಏನು don't give up, ಯಾವುದೇ ಕಾರಣಕ್ಕೂ ನೀವು ಧೃತಿಗೆಡಬೇಡ್ರಿ, ಮುನ್ನುಗ್ಗಿ ಅಷ್ಟೇ. ಇವೆಲ್ಲದನ್ನು ಗಮನಿಸ್ಬೋದು ಸ್ನೇಹಿತರೆ. ಕ್ಲೈಮೇಟ್ ಚೇಂಜು ಇವೆಲ್ಲ ಪಾಯಿಂಟ್ಸು ಕ್ಲೀನಾಗಿ ಗಮನಿಸಿ ನಿಧಾನಕ್ಕೆ. ಬೇಕಾದ್ರೆ ಇನ್ನೊಂದು ಸರಿ ಈ ವಿಡಿಯೋನ ಪಾಸ್ ಮಾಡ್ತಾ ಪಾಡ್ತಾ ನೀವು ನೋಡಿ ಕೇಳಿದ್ರೆ ಇನ್ನೂ ಅರ್ಥ ಆಗುತ್ತೆ. ಮತ್ತು natural energy resources, exploitation natural energy ಇವೆಲ್ಲ ನೋಡಿ. ಖಂಡಿತ ನಿಮಗೆ ಈ ನೋಟ್ಸ್ ಬೇಕಂತಂದರೆ ನಾನು ವಾಟ್ಸಪ್ಗೆ ಇಲ್ಲಿ ಡಿಸ್ಪ್ಲೇಲಿ ನಂಬರ್ ಬರ್ತಿದ್ದಲ್ಲ, ಅದಕ್ಕೆ ನೀವು ವಾಟ್ಸಪ್ ಮಾಡಿದರೆ, ನನ್ನ ನಂಬರ್ ಕಳಿಸಿದರೆ, ನನ್ನ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಖಂಡಿತ ನಾನು PDF ಮಾಡಿ ನಿಮ್ಗೆ ಹಾಕ್ತೀನಿ. ನೀವು ಚೆನ್ನಾಗಿ ಓದಿ, ನಿಮ್ಗೆ ಒಳ್ಳೆಯದಾಗಲಿ. ಬಯೋಡೈವರ್ಸಿಟಿ ಕನ್ವರ್ಸೇಷನ್ ಓದ್ಬೋದು, natural hazards and disaster mitigations ಇಲ್ಲ ನೋಡಿ, national and international efforts, agreements, conservation ಇವೆಲ್ಲ ನಾನು ಪಾಯಿಂಟ್ಸ್ ವೈಸು ಓದಿದ್ದೆ ಸ್ನೇಹಿತರೆ. Last chapter higher education system, ಇದು ಕೂಡ ಚೆನ್ನಾಗಿದೆ, ನಾವು ಓದಿದ್ದೀವಲ್ಲ D.Ed B.Ed first chapter ಓದಿರ್ತೀವಲ್ಲ ನಾವು, ಆಧುನಿಕ ಶಿಕ್ಷಣದ ಒಲವುಗಳು ಅಂತೇಳಿ ಅದ್ರಲ್ಲಿ ಬರುತ್ತೆ ಕನ್ನಡದಲ್ಲಿ. ಅದೇ ರೀತಿಯಲ್ಲಿ ಎಜುಕೇಷನ್ ಸಿಸ್ಟಮ್ ಯಾವ ರೀತಿ ಇತ್ತು, ಹೈಯರ್ ಎಜುಕೇಷನ್ ಹೆಂಗಿತ್ತು, ಮತ್ತು ಇಲ್ಲಿ ಪಾರ್ಟ್ಸ್ ನೋಡಿ ನಾನು ಕೋಡ್ ಹಾಕಿದ್ದೆ. ನೀವು ಚಾಪ್ಟರ್ನ ಮಾಡ್ಕೊಂಡಾಗ ನೀವು ನಿಮ್ಮದೇ ಆದ ರೀತಿಯಲ್ಲಿ ನಾನು ಜಸ್ಟ್ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ನೀವು ಇದೇ ರೀತಿಯಲ್ಲಿ ಮಾಡ್ಕೋಬೋದು. ಒಂದು ಮಾಡಲ್ ಇತ್ತಪ್ಪ ಅಂದ್ರೆ ಒಬ್ಬರು ಯಾರಾದ್ರು ನಾವು ಹಿಂಗೆ ಓದ್ಬೋದು ಅಂತಕ್ಕಂಥದ್ದು ನಿಮ್ಗೆ ಇನ್ಸ್ಪಿರೇಷನ್ ಆಗ್ಬೋದು ಅನ್ನೋದಕ್ಕೆ ಇವತ್ತಿಂದ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇಲ್ಲಿ ಓರಿಯೆಂಟಲ್ ಮತ್ತು conventional non learning programs in India ಬಗ್ಗೆ, ಮತ್ತು ಎಜುಕೇಷನ್ ಸಿಸ್ಟಮ್ ಯಾವ ರೀತಿ ಇದೆ, ಪ್ರೊಫೆಷನಲ್ ಎಜುಕೇಷನು, ಟೆಕ್ನಿಕಲ್ ಎಜುಕೇಷನ್ ಒಟ್ಟು ಪಾರ್ಟ್ಸ್ ಇದಾವಲ್ಲ ಅವನ್ನೆಲ್ಲ ಓದ್ಕೋಬೇಕು. ಪಾಲಿಸೀಸು, ಗೌರ್ಮೆಂಟ್ಸ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಇಲ್ಲಿ ಕೇಳ್ತಾನೆ ಸ್ನೇಹಿತರೆ, ಲಾಸ್ಟ್ ಪಾಯಿಂಟ್ ಅದನ್ನು ಓದ್ಕೋಬೇಕು. ಅದೇ NPE, national education policy, NPE 86, 68 ಅಲ್ಲಿಂದ ಸ್ಟಾರ್ಟ್ ಆಗುತ್ತಲ್ಲ, ಅವೆಲ್ಲ ಓದ್ಕೋಬೇಕು ಸ್ನೇಹಿತರೆ. ಟೋಟಲ್ ಈ ರೀತಿಯಲ್ಲಿ ನಾವು ಓದಿದಾಗ ಕೊನೆಗೆ ನಾವು ಸುಮಾರು ಏನಿಲ್ಲ ಅಂದರೂ 1,000 ಎಷ್ಟು ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ, 1486 ಕ್ವಶನ್ ಆನ್ಸರ್ ಸಾಲ್ವ್ ಮಾಡಿದ್ದೆ ನಾನು. 1486 ಕ್ವಶನ್ ಸಾಲ್ವ್ ಮಾಡಿದರೆ ನಮಗೆ ಬರೋ ಪ್ರಶ್ನೆ ಎಷ್ಟು ಪರೀಕ್ಷೆಯಲ್ಲಿ? 50 ಕ್ವಶನ್. 50 ಕ್ವಶನ್ ನಾವು 1486ರಲ್ಲಿ 50ನ್ನು ಸಾಲ್ವ್ ಮಾಡೋಕ್ಕಾಗಲ್ವಾ ಅನ್ನೋ ಒಂದು ನಮಗೆ ಕಾನ್ಫಿಡೆನ್ಸ್ ಬರುತ್ತೆ ಸ್ನೇಹಿತರೆ. ಚಾಪ್ಟರ್ 1ನಲ್ಲಿ 280 ಕ್ವಶನ್ ಸಾಲ್ವ್ ಮಾಡಿದಂಗಾಯಿತು. ಇದರಲ್ಲಿ ಯಾವುದು ಹರಿಯನ್ ಪಬ್ಲಿಕೇಶನ್ ಮತ್ತು ಚಾಪ್ಟರ್ ಓದಿದ ಮೇಲೆ ಈ ಕ್ವಶನ್ ಆನ್ಸರ್ ಓದಬೇಕು, ಅದನ್ನ ಹೇಳ್ತಿದ್ದೀನಿ. ಇವಾಗ ಡಯಾಗ್ರಾಮೇ ನೀವು ಮಾಡೋದು ಹೇಳಿದ್ದೀನಿ, ಜೊತೆಗೆ ನೀವು ಹರಿಯನ್ ಪಬ್ಲಿಕೇಶನ್ ಚಾಪ್ಟರ್ನ ಓದ್ಕೊಂಡು ಅಲ್ಲಿ ಬರ್ತಕ್ಕಂಥ ಕ್ವಶನ್ಗಳನ್ನ ಹೇಳ್ತಿದ್ದೀನಿ. ಸುಮಾರು ಫಸ್ಟ್ ಚಾಪ್ಟರ್ 280 ಕ್ವಶನ್ ಸಾಲ್ವ್ ಮಾಡ್ತೀವಿ, ಎರಡನೇ ಚಾಪ್ಟರ್ 260, ಮೂರನೇ ಚಾಪ್ಟ್ರಲ್ಲಿ ಒಂದು 10 ನಾವು ಒಂದು ಕಂಪ್ರೆಷನ್ ಸಾಲ್ವ್ ಮಾಡಿದ್ರೆ ಸಾಕು. ಮತ್ತು ನಾಲ್ಕನೇದು ಕಮ್ಯುನಿಕೇಷನ್ 150 ಕ್ವಶನ್ ಸಾಲ್ವ್ ಮಾಡ್ತೀವಿ. ಅದೇ ರೀತಿಯಲ್ಲಿ ನೀವು 5, 6, 7 ಮ್ಯಾಥಮೆಟಿಕಲ್ ಕಷ್ಟ ಆಗುತ್ತೆ ಅಂತಂದ್ರೆ ನಾವು ಸುಮ್ಮನೆ ಆ 3 ಚಾಪ್ಟ್ರಿಂದ 15 ಕ್ವಶನ್ ಕನಿಷ್ಠ ಸುಮ್ಮನೆ ಏನೋ ಒಂದು ಹಾಕಿದ್ರು 5 ಬರುತ್ತೆ ಅಂತ ಅನ್ನೋದು ಗೆಸ್ ಇಟ್ಕೊಳ್ಳಿ ಸಾಕು, 5 ಇಟ್ಕೊಳ್ಳಿ. ಮತ್ತು ಒಂದು 5 ಮಾರ್ಕ್ಸ್ ತೆಗೆದೇ ತೆಗಿತೀನಿ ಅಂತ ಕಾನ್ಫಿಡೆನ್ಸ್ ಇಟ್ಕೊಳ್ಳಿ. ನೆಕ್ಸ್ಟು 8ನೇ ಚಾಪ್ಟರ್ 254 ಕ್ವಶನ್ ಸಾಲ್ವ್ ಮಾಡಿದ್ದೆ ನಾನು. ಮತ್ತು 9ನೇದಲ್ಲಿ 280 ಸಾಲ್ವ್ ಮಾಡಿದ್ದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಚಿತ್ರ, ನೋಡ್ಕೊಳ್ಳಿ, ಇಲ್ಲಿ ಗಮನಿಸಿದ್ರೆ ನಾನು ಮಾರ್ಕ್ ಮಾಡಿದ್ದು. ಮತ್ತು 10ನೇ ಚಾಪ್ಟ್ರಲ್ಲಿ 250 ಟೋಟಲ್ 1486 ಕ್ವಶನ್ ನಾನು ಸಾಲ್ವ್ ಮಾಡಿದ್ದೆ ಸ್ನೇಹಿತರೆ. ಹೀಗೆ ನಾನು ಓದಿದ್ದು ನಿಮಗೆ ಹೇಳ್ತಾ ಇದ್ದೀನಿ. ಯಾರು ನಾನು ನಿನ್ನೆಯಿಂದ ಕೂಡ ಭಾಳ ಸ್ನೇಹಿತರು ಅಂದರೆ ನೋಟ್ಸ್ ಬಗ್ಗೆ ಹೇಳಿದರು, ಹಾಗಾಗಿ ನಿಮಗೆ ನೋಟ್ಸ್ನ ಡಿಸ್ಪ್ಲೇ ಮಾಡ್ತೀನಿ ಸ್ನೇಹಿತರೆ. ನಿಮಗೆ ಹೆಚ್ಚಿನ ಮಾಹಿತಿ ಏನು ಬೇಕಂತಂದರೆ ನಾನು ವಾಟ್ಸಪ್ಗೆ ಮೆಸೇಜ್ ಮಾಡಿದರೆ ನಾನು ಈ PDFನ ನಿಮಗೆ ಖಂಡಿತ ಹಾಕ್ತೀನಿ. 9008856669ಗೆ ಮೆಸೇಜ್ ಹಾಕಿ, ಖಂಡಿತ ನಿಮಗೆ ಮೆಸೇಜ್ ಹಾಕ್ತೀನಿ ಸ್ನೇಹಿತರೆ. ಇದು ಆಗಿತ್ತು ಇವತ್ತಿನ ವಿಡಿಯೋ. ನಿಮ್ಮ ಪರೀಕ್ಷೆ ಮುಗಿಯೋವರೆಗೂ ಕೂಡ ನಾನು ಒಂದಲ್ಲ ಒಂದು ರೀತಿಯಲ್ಲಿ ವಿಶೇಷವಾಗಿ ನಿಮ್ಮ ಪರೀಕ್ಷೆಗೆ ಅನುಕೂಲವಾಗುವ ರೀತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ನಿಮಗೆ ಸರಳವಾಗಬೇಕು ಪರೀಕ್ಷೆಗೆ ಆ ರೀತಿ ಮಾಹಿತಿ ಖಂಡಿತ ಕೊಡ್ತೇನೆ ಸ್ನೇಹಿತರೆ. ಇದು ಒಂದೇ ಪರೀಕ್ಷೆ ಅಲ್ಲ, ನಿರಂತರವಾಗಿ ನೆಟ್ಟು ಸೆಟ್ಗೆ ಶಿಕ್ಷಕರಿಗೆ ಮತ್ತು ನೌಕರರಿಗೆ ಮಾಹಿತಿಯನ್ನು ಮುಂದುವರಿಸ್ತೇನೆ. ನಿರಂತರವಾಗಿ ಮಾಹಿತಿ ಖಂಡಿತ ನಿಮಗೆ ದೊರಕ್ತವೆ ಅಂತಕ್ಕಂಥ ಭರವಸೆಯನ್ನು ನೀಡ್ತಾ ಸ್ನೇಹಿತರೆ, ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಸ್ಫೂರ್ತಿ ಕೊಟ್ಟಂಗಾಗುತ್ತೆ. ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದರೆ ಖುಷಿಯಾಗುತ್ತೆ ಓದೋಕ್ಕೆ. ನನ್ನಿಂದ ಒಂದು ವಿಡಿಯೋದಿಂದ ಇಷ್ಟೆಲ್ಲ ಅಂಶಗಳು ನಿಮಗೆ ಗೊತ್ತಾಗ್ತಿದೆ ಅಥವಾ ನಿಮ್ಮ ಪ್ರಶ್ನೆಗಳು ಕೇಳಿದ್ದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು, ಇನ್ನು ನೋಟ್ಸ್ ಕೇಳಿದ್ರಿ, ಹಾಗಾಗಿ ಇದು ವಿಡಿಯೋ ಮಾಡಲಿಕ್ಕೆ ಸಾಧ್ಯವಾಯಿತು ಸ್ನೇಹಿತರೆ. ಹಾಗಾಗಿ ನೀವು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಇವೆಲ್ಲ ಸಬ್ಸ್ಕ್ರೈಬು ಕಾಮೆಂಟ ನನಗೊಂದು ಸ್ಫೂರ್ತಿ. ನೀವು ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ತಿಲ್ಲ. ಖಂಡಿತ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಒಳ್ಳೆಯದಾಗಲಿ, ಶುಭ ಹಾರೈಸ್ತಾ ಪರೀಕ್ಷೆಗೆ ಚೆನ್ನಾಗಿ ಆಲ್ the best, ಚೆನ್ನಾಗಿ ತಯಾರಾಗಿ ಅಂತ ಹೇಳ್ತಾ ಆಲ್ the best ಹೇಳ್ತಾ ನಾನು ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.